ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಲಂಡನ್ನಿಂದ ಆಗಮಿಸಿ ಮತದಾನ, ಜಿಗಜಿಣಗಿ ಎರಡು ಲಕ್ಷ ಮತಗಳ ಲೀಡ್, ನಡಹಳ್ಳಿ ಹೇಳಿಕೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ವಿಜಯಪುರ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರು ಎರಡು ಲಕ್ಷಗಳ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಮುದ್ದೇಬಿಹಾಳ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ನಡಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಮತಗಟ್ಟೆ ಸಂಖ್ಯೆ ಐವತ್ನಾಲ್ಕರಲ್ಲಿ ಕುಟುಂಬ ಸಮೇತರಾಗಿ ಮತ ಚಲಾಯಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ,
ಜಿಗಜಿಣಗಿ ಸಾಹೇಬರು ಬಹಳ ದೊಡ್ಡ ಮಟ್ಟದ ಅಂತರದಿಂದ ಗೆಲ್ತಾರೆ. ಅದರಲ್ಲಿ ಅತ್ಯಂತ ಹೆಚ್ಚಿನ ಮತಗಳು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ನಾವು ನೀಡ್ತೇವೆ ಅಂತಕ್ಕಂಥ ನಮ್ಮ ಲೆಕ್ಕಾಚಾರ. ನಾನು ಕೆಲಸ ಮಾಡಿದ್ ನೋಡಿದ್ರೆ ಟ್ವೆಂಟಿ ಫೈವ್ ಸೆವೆಂಟಿ ಫೈವ್ ಇದೆ. ಎಪ್ಪತ್ತೈದು ಪರ್ಸೆಂಟ್ ಬಿಜೆಪಿ, ಇಪ್ಪತ್ತೈದು ಪರ್ಸೆಂಟ್ ಮೈತ್ರಿಕೂಟದ ಅಭ್ಯರ್ಥಿ ಇದೆ ನನಗೆ ಕಂಡು ಬರ್ತಕ್ಕಂಥದ್ದು. ನೋಡೋಣ, ಕೌಂಟಿಂಗ್ ಆದ್ಮೇಲೆ ಅದು ಗೊತ್ತಾಗ್ತದೆ ಏನು ಇದೆ ಅಂತಕ್ಕಂಥದ್ದು. ಇಪ್ಪತ್ ಮೇ ಇಪ್ಪತ್ತ್ ಮೂರನೇ ತಾರೀಕು ಅದು ರಿಸಲ್ಟ್ ಏನು ಅಂತ ಗೊತ್ತಾಗ್ತದೆ. ಸೊ that ನನಗೆ ವಿಶ್ವಾಸ ಇದೆ, ಇಡೀ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಸೀಟುಗಳು ಬಿಜೆಪಿಯಿಂದ ಗೆಲ್ತೇವೆ. ಇಪ್ಪತ್ಮೂರನೇ ತಾರೀಕು ರಿಸಲ್ಟ್ ಬಂದ್ಮೇಲೆ ಕುಮಾರಸ್ವಾಮಿ ಅವರ ಮೈತ್ರಿಕೂಟ ಸರ್ಕಾರ ಇರೋದಿಲ್ಲ. ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಸುಭದ್ರವಾದಂತಹ ಉತ್ತಮವಾದಂತಹ ಆಡಳಿತವನ್ನು ನಾವು ಕೊಡ್ತೇವೆ. ನನ್ನ ಊಹೆ ಇರ್ತಕ್ಕಂಥದ್ದು ಸುಮಾರು ಎರಡರಿಂದ ಮೂರು ಲಕ್ಷ ಲೀಡು. ಬಟ್ ನಾನು ನನ್ನ ವಿಧಾನಸಭಾ ಕ್ಷೇತ್ರ ಮಾತ್ರ ಓಡಾಡಿದ್ದೇನೆ. ಬೇರೆ ಕಡೆ ಸಂಪೂರ್ಣವಾದಂಥ ವಿವರ ನನಗೆ ಇಲ್ಲದೇ ಇದ್ರು ಕೂಡ ಬಟ್ ಗೆಲುವು ನಿಶ್ಚಿತವಾಗಿದೆ. ಬಟ್ ಒಂದೇನಪ್ಪಾ ಅಂತಂದ್ರೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಲೀಡ್ ಅಂತ ಕೊಡಿಸ್ತೀವಿ ನಾವು.
ಇದೇ ವೇಳೆ ಮತಗಟ್ಟೆಗೆ ಆಗಮಿಸಿದ ಉದ್ಯಮಿ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ನಾನು ವೈಯಕ್ತಿಕವಾಗಿ ಮೊದಲಿನಿಂದಲೂ ಮೋದಿ ಅಭಿಮಾನಿಯಾಗಿದ್ದೇನೆ. ದೇಶದಲ್ಲಿ ಸದೃಢ ನಾಯಕನ ಆಯ್ಕೆಗೆ ಜನತೆ ಪಕ್ಷಾತೀತವಾಗಿ ಮತ ಚಲಾವಣೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಇದು ರಾಷ್ಟ್ರ ರಾಜಕಾರಣದ ವಿಷಯ. ಬಹುಶಃ ನನಗನ್ನಿಸ್ತಾ ಇದೆ, ಇವತ್ತು ಇಡೀ ದೇಶದಲ್ಲಿ ಈ ಚುನಾವಣೆಯು ಪಕ್ಷಾತೀತವಾಗಿ ನಡೀತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ದೇಶದ ಭದ್ರತೆ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಈ ದೇಶಕ್ಕೆ ಒಬ್ಬ ಸದೃಢ ನಾಯಕನ ಬೇಕಾಗಿದೆ. ಆ ಸದೃಢ ನಾಯಕನನ್ನ ಆಯ್ಕೆ ಮಾಡಲಿಕ್ಕೆ ಇವತ್ತು ಪಕ್ಷಾತೀತವಾಗಿ ಇವತ್ತು ಮತ ಚಲಾವಣೆ ಆಗ್ತಾ ಇದೆ. ನೋಡಿ, ಜಿಗಜಿಣಗಿಯವರು ಅವರು ತಮ್ಮ ಕೈಲಾದ ಮಟ್ಟಿಗೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಕೆಲವು ವಿರೋಧ ಪಕ್ಷ ನಾಯಕರು ನಡೀದೆ ಅದು ವಿರೋಧ ಪಕ್ಷದಲ್ಲಿ ಅವ್ರು ಕೆಲಸ ಮಾಡಿಲ್ಲ, ಇವ್ರು ಕೆಲಸ ಮಾಡಿಲ್ಲ, ಹೇಳೋದು ಕಾಮನ್. ಅದು ಇವತ್ತು ಎಲ್ಲರಿಗೂ ಹೇಳ್ತಾರೆ, ಮೋದಿಯವರಿಗೆ ಹೇಳ್ತಾರೆ, ನಾಳೆ ರಾಹುಲ್ ಗಾಂಧಿ ಅವರಿಗೂ ಹೇಳ್ತಾರೆ. ಅದು ಮುಖ್ಯ ಅಲ್ಲ. ಬಹುಶಃ ದೇಶದ ಭದ್ರತೆ ದೃಷ್ಟಿಯಿಂದ ಬಹುಶಃ ಈ ಬಾರಿ ಮತ್ತೆ ಮೋದಿಯವರನ್ನು ಆಯ್ಕೆ ಮಾಡುವಂಥ ಮುನ್ಸೂಚನೆ ಇವತ್ತು.
ಲಂಡನ್ನಿಂದ ಆಗಮಿಸಿ ಹಕ್ಕು ಚಲಾವಣೆ. ಭಾರತ ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶ, ಎಲ್ಲ ಜನರು ಮನೆಯಿಂದ ಹೊರಗಡೆ ಬಂದು ಮತ ಚಲಾಯಿಸಬೇಕು. ಅದರಂತೆ ನಾನು ಕೂಡ ಲಂಡನ್ನಿಂದ ಆಗಮಿಸಿ ಮತದಾನ ಮಾಡಿದ್ದೇನೆ ಎಂದು ಲಂಡನ್ನ ಕಾರ್ಡಿಫ್ ಯೂನಿವರ್ಸಿಟಿಯಲ್ಲಿ ಬಿಸಿನೆಸ್ ಮ್ಯಾನೇಜ್ಮೆಂಟ್ನ ಫೈನಲ್ ಇಯರ್ ಓದುತ್ತಿರುವ ಭರತ್ ಪಾಟೀಲ್ ನಡಹಳ್ಳಿ ಹೇಳಿದರು. ತಾಲೂಕಿನ ನಡಹಳ್ಳಿ ಗ್ರಾಮದ ಐವತ್ನಾಲ್ಕನೇ ಮತಗಟ್ಟೆಯಲ್ಲಿ ವಿದೇಶದಿಂದ ಆಗಮಿಸಿ ತಮ್ಮ ಮೊದಲ ಮತ ಚಲಾಯಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು.
ನಮಸ್ಕಾರಗಳು. ನಮ್ಮ ದೇಶ ಇಡೀ ಜಗತ್ತಿನಲ್ಲೇ ಎಲ್ಲದಕ್ಕಿಂತ ಜಾಸ್ತಿ ದೊಡ್ಡ ಜನಪ್ರಭುತ್ವ ಜನಪ್ರಭುತ್ವ ದೇಶ. ಈ ದೇಶದ ಪ್ರಜೆಯಾಗಿ ನನ್ನ ಕರ್ತವ್ಯ, ನಾನು ಎಲ್ಲಿದ್ರು ಬಂದು ನನ್ನ ಮತ ನೀಡಬೇಕು. ಇವತ್ತು ಇಪ್ಪತ್ತ್ ಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆ ದಿವಸ. ಎಲ್ಲ ಜನರಲ್ಲಿ ನನ್ನ ಒಂದೇ ವಿನಂತಿ, ಮನೆಯಿಂದ ಹೊರಗಡೆ ಬನ್ನಿ, ನಿಮ್ಮ ಮತ ನೀಡಿ. ನಾನು ಲಂಡನ್ನಿಂದ ಬಂದಿದ್ದೀನಿ ಮತ ನೀಡೋಕ್ಕೆ. ನಾನು ಮತ ಮೋದಿಜಿಯವರಿಗೆ ಆ, ನೀಡಿದ್ದೀನಿ. ಯಾಕಂದ್ರೆ ಕಳೆದ ಐದು ವರ್ಷದಲ್ಲಿ ಆಲ್ಮೋಸ್ಟ್ ಇಪ್ಪತ್ತೈದು ಯೋಜನೆಗಳು ತಂದಿದ್ದಾರೆ ನಮ್ಮ ಜನಗೋಸ್ಕರ. ಸ್ವಚ್ಛ ಭಾರತ್ ಆಗ್ಲಿ, ಯೂತ್ ಸ್ಕಿಲ್ ಡೆವಲಪ್ಮೆಂಟ್ ಆಗ್ಲಿ, ಅಥವಾ ಹೆಣ್ಮಕ್ಳು ಕೆಲಸ ಮಾಡ್ತಾರ, ಅಥವಾ ಯಾರಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರ ಅವ್ರಿಗೆ ಲೋನ್ ಆದ್ರೂ ಆಗ್ಲಿ, ನಮ್ ಗಂಗಾ ರಿವರ್ ಕ್ಲೀನ್ ಮಾಡೋಕೆ ಎಲ್ಲ ಮಾಡಿದ್ದಾರೆ ಮೋದಿಜಿಯವರು. ಅವರಿಗೆ ಇನ್ನೊಂದ್ಸತಿ ಅವಕಾಶ ನೀಡಿ, ಅವ್ರಿಗೆ ಇನ್ನೊಂದ್ಸತಿ ಪ್ರಧಾನಮಂತ್ರಿ ಮಾಡಿ, ಮೋದಿಜಿ ಅವರಿಗೆ ಎಲ್ಲರೂ ವೋಟ್ ಮಾಡಿ ಅಂತ ಹೇಳಿ.
ಹೆಸರು ಹುಡುಕಾಟಕ್ಕೆ ತಿಣುಕಾಡಿದ ಅಧಿಕಾರಿಗಳು. ಲಂಡನ್ನಿಂದ ಮತ ಹಾಕಲು ಆಗಮಿಸಿದ್ದ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರ ಪುತ್ರ ಭರತ್ ಪಾಟೀಲ್ ಅವರ ಹೆಸರು ಮತಪಟ್ಟಿಯಲ್ಲಿ ಇಲ್ಲ ಎಂದು ಹೇಳಿ ಕೆಲ ಕಾಲ ಮತಗಟ್ಟೆಯ ಅಧಿಕಾರಿಗಳು ಗೊಂದಲ ಮೂಡಿಸಿದರು. ಮತಪಟ್ಟಿಯಲ್ಲಿ ಹೆಸರು ಹುಡುಕಾಟಕ್ಕೆ ಅಧಿಕಾರಿಗಳು ತಿಣುಕಾಡಿದರು. ಆದರೆ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ಮಾತನಾಡಿ, ನಾನು ಖಚಿತಪಡಿಸಿಕೊಂಡೇ ನನ್ನ ಪುತ್ರನಿಗೆ ಮತದಾನ ಮಾಡಲು ಕರೆಯಿಸಿದ್ದೇನೆ. ಹೆಚ್ಚುವರಿ ಮತದಾರರ ಲಿಸ್ಟ್ನಲ್ಲಿ ಹೆಸರು ಬಂದಿರುವುದು ಗಮನಿಸಿ ಎಂದ ಬಳಿಕ ಅಧಿಕಾರಿಗಳು ಹೊಸ ಮತದಾರರ ಪಟ್ಟಿಯನ್ನು ಪರಿಶೀಲನೆ ನಡೆಸಿದಾಗ ಶಾಸಕರ ಉಭಯ ಪುತ್ರರ ಹೆಸರುಗಳು ಇದ್ದವು. ಬಳಿಕ ಶಾಸಕರ ಪುತ್ರ ಭರತ್ ಪಾಟೀಲ್ ಮತ ಚಲಾಯಿಸಿ ನಿಟ್ಟುಸಿರು ಬಿಟ್ಟರು. ಮುದ್ದೇಬಿಹಾಳ ತಾಲೂಕಿನ ಬಲ್ದಿನ್ನಿಯಲ್ಲಿ ಮಾಜಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮತ ಚಲಾಯಿಸಿದರು. ಸರೂರಿನಲ್ಲಿ ಹಾಲು ಮತ ಗುರುಪೀಠದ ಸ್ವಾಮೀಜಿ ಶಾಂತಮಯ ಶ್ರೀಗಳು ಸರೂರು ಗ್ರಾಮದಲ್ಲಿ ಮತ ಚಲಾಯಿಸಿದರು. ಮೈತ್ರಿಕೂಟದ ಅಭ್ಯರ್ಥಿ ಡಾಕ್ಟರ್ ಸುನೀತಾ ಚವ್ಹಾಣ್ ಗೆಲುವು ಶತಸಿದ್ಧ ಎಂದು ಕಾಂಗ್ರೆಸ್ ಮುಖಂಡ ಸಿದ್ದಣ್ಣ ಮೇಟಿ ಹೇಳಿದರು. ತಾಲೂಕಿನ ಅಮೀರ್ಗೋಳದಲ್ಲಿ ತಮ್ಮ ಪತ್ನಿ ಸಮೇತರಾಗಿ ಎರಡ್ನೂರ ಇಪ್ಪತ್ತೈದನೇ ಮತಗಟ್ಟೆಯಲ್ಲಿ ಆಗಮಿಸಿ ಮತದಾನ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಎಲ್ಲೆಡೆಯೂ ಬಿಜೆಪಿ ವಿರೋಧಿ ಅಲೆ ಇದೆ. ಹೆಚ್ಚಿನ ಲೀಡನ್ನು ಮೈತ್ರಿಕೂಟದ ಅಭ್ಯರ್ಥಿ ಪಡೆದುಕೊಂಡು ಗೆಲುವು ನಿಶ್ಚಿತವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಕ್ಕಸಗಿ ಜಿಲ್ಲಾ ಪಂಚಾಯತ್ ಸದಸ್ಯೆ ನೀಲಮ್ಮ ಮೇಟಿ, ಮುಖಂಡ ಸಂಗಣ್ಣ ಕೋಡಮೆಟ್ಟಿ ಇದ್ದರು.
ಇವತ್ತಿನ ಚುನಾವಣೆ ಮತದಾನ ಅತಿ ಹೆಚ್ಚು ಮತದಾನ ನಮ್ಮ ಈ ರಕ್ಕಸಗಿ ಜಿಲ್ಲಾ ಪಂಚಾಯತಿಯಲ್ಲಿ ಸಮ್ಮಿಶ್ರ ಸರ್ಕಾರಕ್ಕೆ ನಾವು ಮತದಾನ ಮಾಡಿಸುವ ಮೂಲಕ ನಮ್ಮ ಅಭ್ಯರ್ಥಿ ಸುನೀತಾ ಚವ್ಹಾಣ್ ಅವರನ್ನ ಅತಿ ಹೆಚ್ಚಿನ ಮ- ಅಂತರ ಮತಗಳ ಅಂತರದಿಂದ ಗೆಲ್ಲಿಸುವಂತ ನಾವೆಲ್ಲ ಕಾರ್ಯಕರ್ತರು ಕೂಡ ನಾವು ಶ್ರಮಿಸ್ತಾ ಇದ್ದೇವೆ. ಶ್ರಮಿಸಿದ್ದು ಕೂಡ ಆಗಿದೆ. ಮುಂದೆ ಇಪ್ಪತ್ತ ಮುಂದೆ ಈ ಅಂಕಿ ಅಂಶಗಳ ಹೊಡೆದ ನಂತರ ಗೊತ್ತಾಗ್ತೈತಿ, ನಮ್ಮ ಸು- ಸುನೀತಾ ಚವ್ಹಾಣ್ ಅವರು ಅತಿ ಹೆಚ್ಚಿನ ಮತಗಳಿಂದ ಆಯ್ಕೆ ಆಗ್ತಾರೆ ಅನ್ನೋ ಭರವಸೆ ನಮ್ಮ ಹತ್ರ ಇದೆ.
ತಾಲೂಕಿನ ಮಡಕೇಶ್ವರದ ಮತಗಟ್ಟೆ ಸಂಖ್ಯೆ ನಲವತ್ನಾಲ್ಕರಲ್ಲಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಪತ್ನಿ ರೂಪಾ ದೇಸಾಯಿ ಮತ ಚಲಾಯಿಸಿದರು. ಈ ವೇಳೆ ಸಿದ್ದು ಹೆಬ್ಬಾಳ್ ಇದ್ದರು. ತಾಲೂಕಿನ ಕೊಣ್ಣೂರು ಜಿಲ್ಲಾ ಪಂಚಾಯತಿ ಸದಸ್ಯೆ ಜ್ಯೋತಿ ಅಸ್ಕಿ ತಮ್ಮ ಪತಿ ಡಾಕ್ಟರ್ ಬಸವರಾಜ್ ಅಸ್ಕಿ ಅವರೊಂದಿಗೆ ಕೊಣ್ಣೂರದಲ್ಲಿ ಮತ ಚಲಾಯಿಸಿದರು. ತಾಲೂಕಿನ ನಾಗರಾಳದ ನೂರ ಹತ್ತನೇ ಮತಗಟ್ಟೆಯಲ್ಲಿ ಜೆಡಿಎಸ್ ನಾಯಕಿ ಮಂಗಳಾದೇವಿ ಬಿರಾದರ್ ತಮ್ಮ ಪತಿ ಶಾಂತಗೌಡ ಬಿರಾದರ್ ಅವರೊಂದಿಗೆ ಆಗಮಿಸಿ ಮತ ಚಲಾಯಿಸಿದರು. ತಾಲೂಕಿನ ಯರ್ಜಿರಿ ಜಿಲ್ಲಾ ಪಂಚಾಯತಿ ಸದಸ್ಯೆ ಪ್ರೇಮಾಬಾಯಿ ಚವ್ಹಾಣ್ ಹುಲ್ಲೂರು ತಾಂಡದ ಮತಗಟ್ಟೆ ಸಂಖ್ಯೆ ನೂರ ಹದಿಮೂರರಲ್ಲಿ ತಮ್ಮ ಪತಿಯೊಂದಿಗೆ ಆಗಮಿಸಿ ಮತ ಚಲಾಯಿಸಿದರು. ಇದೇ ವೇಳೆ ಅವರ ಪುತ್ರ ಕಾಂಗ್ರೆಸ್ ಯುವ ಮುಖಂಡ ಸಂತೋಷ್ ಚವ್ಹಾಣ್ ಇದ್ದರು. ತಾಲೂಕಿನ ಹಿರೇಮೋಳ ಜಿಲ್ಲಾ ಪಂಚಾಯತಿ ಸದಸ್ಯೆ ಪದ್ಮಾವತಿ ವಾಲಿಕಾರ್ ತಮ್ಮ ಪತಿ ದೇವೇಂದ್ರ ವಾಲಿಕಾರ್ ಅವರೊಂದಿಗೆ ಆಗಮಿಸಿ ವನಹಳ್ಳಿ ಗ್ರಾಮದ ಮತಗಟ್ಟೆ ಸಂಖ್ಯೆ ಐವತ್ತೆರಡರಲ್ಲಿ ಮತ ಚಲಾಯಿಸಿದರು. ಮುಖಂಡ ಸಿದ್ದನಗೌಡ ತಿಳುಗುಳ್ ಇದ್ದರು. ಮುದ್ದೇಬಿಹಾಳದಲ್ಲಿ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಐದು ಒಂದು ರಷ್ಟು ಮತದಾನ. ಕೈಕೊಟ್ಟ ಮತಯಂತ್ರಗಳು, ಪರದಾಡಿದ ಅಧಿಕಾರಿಗಳು, ಸುಸ್ತಾದ ಮತದಾರರು. ಮುದ್ದೇಬಿಹಾಳ ಇವಿಎಂ ಮತಯಂತ್ರಗಳ ದೋಷ ಹಾಗೂ ವೋಟರ್ ಐಡಿ ಇದ್ದರೂ ಮತದಾನಕ್ಕೆ ಅವಕಾಶ ಮಾಡಿಕೊಡದೆ ಮತದಾರರನ್ನು ಕೆಲವೆಡೆ ವಾಪಸ್ ಕಳಿಸಿರುವ ಸಣ್ಣ ಪುಟ್ಟ ಘಟನೆ ಹೊರತುಪಡಿಸಿದರೆ ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ಪ್ರಕ್ರಿಯೆ ಮಂಗಳವಾರ ಶಾಂತಿಯುತವಾಗಿ ಪೂರ್ಣಗೊಂಡಿದೆ. ತಾಲೂಕಿನೆಲ್ಲೆಡೆ ಬೆಳಗ್ಗೆಯಿಂದಲೇ ಚುರುಕಿನಿಂದ ಮತದಾನ ಪ್ರಕ್ರಿಯೆ ಆರಂಭಗೊಂಡಿತು. ಬಿಸಿಲು ಹೆಚ್ಚಳವಾಗುತ್ತಿದ್ದಂತೆ ಮತಗಟ್ಟೆಯಲ್ಲಿ ಮತದಾರರು ಬರುವುದು ವಿರಳವಾಯಿತು. ಪಟ್ಟಣದ ಮಹಬೂಬ್ ನಗರ ನಗರದಲ್ಲಿರುವ ಮತಗಟ್ಟೆ ಸಂಖ್ಯೆ ನೂರ ನಲವತ್ತಾರರಲ್ಲಿ ಮತದಾನ ಪ್ರಕ್ರಿಯೆ ಆರಂಭಗೊಂಡು ಆರು ಜನ ತಮ್ಮ ಹಕ್ಕು ಚಲಾಯಿಸಿದರು. ಈ ವೇಳೆ ಇವಿಎಂ ಮಷಿನ್ ತಾಂತ್ರಿಕ ದೋಷದಿಂದ ಸ್ಥಗಿತಗೊಂಡಿತು. ಮತ್ತೆ ಎಂಟು ಹತ್ತಕ್ಕೆ ಮತಯಂತ್ರ ಸರಿಪಡಿಸಿದ ಬಳಿಕ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಮಧ್ಯದ ಬೆರಳಿಗೆ ಶಾಯಿ ಹಾಕಿದ ಅಧಿಕಾರಿಗಳು. ತಾಲೂಕಿನ ತಂಗಡಗಿ ಮತಗಟ್ಟೆ ಸಂಖ್ಯೆ ಎರಡ್ನೂರ ಇಪ್ಪತ್ತೆರಡರಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಶಿವಾನಂದ ಮಂಕಣಿ ಅವರಿಗೆ ಎಡಗೈ ತೋರು ಬೆರಳಿಗೆ ಶಾಯಿ ಹಾಕದೆ ಮಧ್ಯದ ಬೆರಳಿಗೆ ಶಾಯಿ ಹಾಕಿದ ಘಟನೆ ನಡೆಯಿತು. ಇದೇ ಮತಗಟ್ಟೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಗಯ್ಯ ಸಾರಂಗಮಠ್ ಮತ ಚಲಾಯಿಸಿದರು. ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಐದು ಒಂದರಷ್ಟು ಮತದಾನ ಪ್ರಮಾಣ. ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಒಟ್ಟು ಐವತ್ತೊಂಬತ್ತು ಪಾಯಿಂಟ್ ಐದು ಒಂದರಷ್ಟು ಮತದಾನ ದಾಖಲಾಗಿದೆ ಎಂದು ತಹಶೀಲ್ದಾರ್ ವಿನಯ್ ಕುಮಾರ್ ಪಾಟೀಲ್ ಹಾಗೂ ಸಹಾಯಕ ಚುನಾವಣಾಧಿಕಾರಿ ಎನ್ ರಾಘವೇಂದ್ರ ತಿಳಿಸಿದ್ದಾರೆ. ಎಲ್ಲೆಡೆಯೂ ಶಾಂತಿಯುತವಾಗಿ ಮತದಾನವಾಗಿದೆ ಎಂದು ಅವರು ಮಾಹಿತಿ ನೀಡಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.